ಆತ್ಮೀಯ ವಿದ್ಯಾರ್ಥಿಗಳೇ, ಸ್ವಾಗತ. ಸೆಷನ್ 5. ನಾನು ಶ್ರೀ ಸುಖದೇವಾನಂದ ಚವತ್ರಿಮಠ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನೇಸರ್ಗಿ, ತಾಲೂಕು ಬೈಲಹೊಂಗಲ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಬೆಳಗಾವಿ. ಇದರ ಪಠ್ಯಕ್ರಮ BA BSW SCP 1ನೇ ಸೆಮಿಸ್ಟರ್ ಅವಧಿಯ ಅವಶ್ಯಕ ಕನ್ನಡ ಸಾಹಿತ್ಯ ಸಂಪ್ರತಿ 1 ಎಂಬ ಪುಸ್ತಕದಲ್ಲಿ ಅಧ್ಯಾಯ 2 ಕೀರ್ತನೆಗಳು, ಅದರಲ್ಲಿ ಮೂರನೆಯ ಕೀರ್ತನೆ ಕುಲ ಕುಲವೆಂದು ಹೊಡೆದಾಡದಿರಿ, ಬರೆದವರು ಕನಕದಾಸರು. ಮೊದಲಿಗೆ ಕವಿ ಪರಿಚಯ. ಕನಕದಾಸರು ಕ್ರಿಸ್ತಶಕ 1486ರಿಂದ 1594ರ ಅವಧಿಯಲ್ಲಿ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ ಎಂಬ ದಂಪತಿಗಳ ಉದರದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಎಂಬುದಾಗಿತ್ತು. ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಎಂಬ ಗ್ರಾಮದ. ಇವರ ಗುರು ವ್ಯಾಸರಾಯರು. ಇವರ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಇವರು ಬಂಕಾಪುರದ ಪಾಳೆಗಾರರಾಗಿದ್ದರು. ಒಂದು ದಿನ ಒಂದು ನಿವೇಶನವನ್ನು ಅಗೆಯುವಂಥ ಸಂದರ್ಭದಲ್ಲಿ ಅಪಾರವಾಗಿರ್ತಕ್ಕಂಥ ಬಂಗಾರ ದೊರೆತಿದ್ದರಿಂದ ಅದು ಕನಕ ಆದದ್ದರಿಂದ, ಕನಕ ಲಭಿಸಿದ್ದರಿಂದ, ಬಂಗಾರಕ್ಕೆ ನಾವು ಕನಕ ಅಂತ ಕರಿತೀವಿ. ಕನಕ ಲಭಿಸಿದ್ದರಿಂದ ಅಂದಿನಿಂದ ಇವರು ಕನಕ ನಾಯಕನಾದರು. ನಂತರ ಇವರು ಕನಕದಾಸರಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ.
ಕನ್ನಡದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿದ್ದಾರೆ. ಪುರಂದರದಾಸರ ಸಮಕಾಲೀನಾಗಿರ್ತಕ್ಕಂಥ ಇವರು, ಪುರಂದರದಾಸರು ಮತ್ತು ಇವರು ಅವಳಿ ಜವಳಿ ಎಂಬಂತೆ ದಾಸ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇವರು ಅನೇಕ ಕೀರ್ತನೆಗಳನ್ನು ಹಾಗೂ ಕನಕ ಮಂಡಿಗೆಗಳನ್ನು ರಚನೆ ಮಾಡಿದ್ದಾರೆ. ಅದಲ್ಲದೆ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ ಕೃತಿಗಳನ್ನು ಕೂಡ ಇವರು ರಚಿಸಿದ್ದಾರೆ. ಇವೆಲ್ಲವೂ ಕೂಡ ಅದ್ಭುತವಾಗಿರ್ತಕ್ಕಂಥ ಕಾವ್ಯಗಳಾಗಿದ್ದಾವೆ. ಕನಕದಾಸರು ಕೀರ್ತನಕಾರರ ಅಷ್ಟೇ ಅಲ್ಲದೆ ಕವಿ ಕೂಡ ಆಗಿದ್ದರೆಂದು ಅವರ ಕೃತಿಗಳಿಂದ ತಿಳಿದು ಬರುತ್ತದೆ. ಇವರ ಪ್ರಸ್ತುತ ಕೀರ್ತನೆಯನ್ನು ಡಾಕ್ಟರ್ ಟಿ.ಎನ್. ನಾಗರತ್ನ ಅವರು ಸಂಪಾದಿಸಿರುವ ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದ ದಾಸ ಸಾಹಿತ್ಯ ಸೌರಭ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಡಾಕ್ಟರ್ ಟಿ.ಎನ್. ನಾಗರತ್ನ ಅವರು ಸಂಪಾದಿಸಿದ ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದ ದಾಸ ಸಾಹಿತ್ಯ ಸೌರಭ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇವರ ಕೀರ್ತನೆಯ ಆಶಯ ಜಾತೀಯತೆಯನ್ನು ಮಾಡುವವರಿಗೆ, ಜಾತಿ ವ್ಯವಸ್ಥೆಯನ್ನು ಸೃಷ್ಟಿಸುವವರಿಗೆ ಕೀರ್ತನೆಗಳ ಮೂಲಕ ಪ್ರಶ್ನಿಸಿದ್ದಾರೆ. ತಾರತಮ್ಯ ಭಾವನೆ ತೋರುವುದು ಕ್ಷುಲ್ಲಕತನ, ಭೇದ ಭಾವ ಮಾಡ್ತಕ್ಕಂಥದ್ದು ಕ್ಷುಲ್ಲಕತನ ಅನ್ನುವುದನ್ನು ಇವರ ಕೀರ್ತನೆ ಹೇಳ್ತದೆ. ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಯು ವಿಶಿಷ್ಟವಾಗಿರ್ತಕ್ಕಂಥದ್ದೇ, ಎಲ್ಲದಕ್ಕೂ ಬದುಕುವ ಹಕ್ಕಿದೆ. ಈ ಎಲ್ಲ ಜೀವರಾಶಿಯನ್ನು ಕೂಡ ಒಂದೇ ಜಲರಾಶಿ ಪೋಷಿಸುತ್ತಿದೆ. ಅಂದರೆ ನಾವೆಲ್ಲ ಕೂಡಿ ಎಲ್ಲರೂ ಸೇವಿಸ್ತಕ್ಕಂಥ ನೀರು ಒಂದೇ ಆಗಿದೆ. ಆ ನೀರ ಇಡೀ ಎಲ್ಲ ಜೀವರಾಶಿಗಳನ್ನು ಪೋಷಿಸ್ತಾ ಇದೆ. ಅದಕ್ಕೆ ಯಾವುದೇ ತಾರತಮ್ಯ ಸರಿಯಲ್ಲ ಅಂತಕ್ಕಂಥದ್ದು ಈ ಕೀರ್ತನೆಯ ಆಶಯವಾಗಿದೆ. ಅದರ ಜೊತೆಗೆ ಜೀವನ ಎಂಬುದು ನಶ್ವರ, ನೀರಿನ ಮೇಲೆ ಗುಳ್ಳೆ ಇದ್ದಂತೆ, ಆದ್ದರಿಂದ ಜಾತಿ ಕುಲವೆಂಬ ಮೌಢ್ಯಗಳಿಗೆ ಬಲಿಯಾಗದಂತೆ ಎಚ್ಚರಿಸಿದ್ದಾರೆ. ಸಮಾನತೆ, ಸಹಬಾಳ್ವೆ, ಮಾನವೀಯತೆಯಂತಹ ಉದಾತ್ತ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದು ಕೀರ್ತನೆಯ ಆಶಯ. ಆದ್ದರಿಂದ ಜೀವನ ಅಂತಕ್ಕಂಥದ್ದು ನಶ್ವರವಾದದ್ದರಿಂದ ಜಾತಿ, ಕುಲ, ಮೌಢ್ಯ ಇಂಥವುಗಳನ್ನು ನಮ್ಮ ತಲೆಯಲ್ಲಿ ಅಳವಡಿಸಿಕೊಳ್ಳದೆ ಸಮಾನತೆ, ಸಹಬಾಳ್ವೆ, ಮಾನವೀಯತೆಯ ಮೌಲ್ಯಗಳನ್ನು ಬೆಳೆಸಿಕೊಳ್ಬೇಕು ಎಂದು ಹೇಳುತ್ತಾ ನೆಕ್ಸ್ಟ್ ಕೀರ್ತನೆಯನ್ನು ನೋಡೋಣ. ಕುಲ ಕುಲವೆಂದು ಹೊಡೆದಾಡದಿರಿ. ಕನಕದಾಸರು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ? ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ? ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯಾ ಮನುಜ. ಅದಕ್ಕೆ ಇಲ್ಲಿ ಹೇಳ್ತಾರೆ ಕನಕದಾಸರು, ಕುಲ ಕುಲ, ಜಾತಿ ಜಾತಿ, ನಮ್ಮ ಜಾತಿ ನಿಮ್ಮ ಜಾತಿ, ಅದು ಇದು ಅಂತ ಯಾಕೆ ಬಡದಾಡ್ತೀರಿ? ನಿಮ್ಮ ಕುಲದ ಮೂಲ ಅಥವಾ ನಿಮ್ಮ ಆ ಥರ ನೆಲೆ, ಆ ಥರದ್ದು ಏನಾದರೂ ಆಳ ಅಗಲಗಳು ನಿಮ್ಗೆ ಏನಾದರೂ ಗೊತ್ತದ? ನಾವು ಇಂಥದ ಕುಲಕ್ಕೆ ಸೇರಿದವ್ರಂತ ಎಲ್ಯಾರ ನಿಮ್ಗೆ ಗೊತ್ತದನ ಎಂದು ಪ್ರಶ್ನಿಸ್ತಾರೆ. ಅದಕ್ಕೆ ಹುಟ್ಟದ ಯೋನಿಗಳೆಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಹುಟ್ಟತಕ್ಕಂಥ ಯೋನಿಗಳಿಲ್ಲ. ಎಲ್ಲೆಲ್ಲಿ ಹುಟ್ಟಿ ಬಂದಿದ್ದವು, ಹಿಂದೆ ಎಲ್ಲಿದ್ದು, ಈಗ ಎಲ್ಲಿದ್ದವು, ಮುಂದೆ ಎಲ್ಲಿದ್ದವು, ಮುಂದೆ ಎಲ್ಲಿರ್ತೇವೋ ಗೊತ್ತಿಲ್ಲ. ಅದಕ್ಕೆ ಹುಟ್ಟದ ಯೋನಿಗಳೆಲ್ಲ, ಮೆಟ್ಟದ ಭೂಮಿಗಳೆಲ್ಲ ಎಲ್ಲಿ ಬಿದ್ದೆವು, ಎಲ್ಲಿ ಎದ್ದಿದ್ದೆವು, ಏನೇನಾಗಿ ಯಾವ್ಯಾವ ಜನ್ಮದಲ್ಲಿ ಏನೇನಾಗಿ ಹುಟ್ಟಿದೆವು ಅಂತಕ್ಕಂಥದ್ದನ್ನು ಅಲ್ಲಿ ಅರಿವು ನಮಗಿಲ್ಲ. ಅದಕ್ಕೆ ಮ್ಯಾಲೆ ಯಾವ ಹಿರಿದು ಕಿರಿದು, ದೊಡ್ಡದು ಸಣ್ಣದು ಇದೆಲ್ಲ ಯಾಕೆ? ಸರ್ವಜ್ಞನಾಗಿರ್ತಕ್ಕಂಥ ಭಗವಂತನನ್ನು ನೆನೆ ಮನುಜ. ಅದಕ್ಕೆ ಇಲ್ಲಿ ಯಾವುದು ದೊಡ್ಡದಲ್ಲ, ಯಾವುದು ಸಣ್ಣದಲ್ಲ, ಯಾವುದು ಹೆಚ್ಚಲ್ಲ, ಯಾವುದು ಕಡಿಮೆ ಅಲ್ಲ, ಯಾವುದು ಶ್ರೇಷ್ಠ ಅಲ್ಲ, ಯಾವುದು ಅಧಮ ಅಲ್ಲ ಅಂತಕ್ಕಂಥ ಮಾತನ್ನು ಕನಕದಾಸರು ಇಲ್ಲಿ ಹೇಳಿದ್ದಾರೆ.
ಮುಂದೆ ಹೇಳ್ತಾರೆ, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ? ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ? ಜಲದ ಬಬ್ಬುಳಿಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯ ನರಿತು ನೀ ನೆನೆ ಕಂಡ್ಯ ಮನುಜ. ಈ ಜಲ ಅಂತಕ್ಕಂಥದ್ದನ್ನು ಸಕಲ ಕುಲಕ್ಕ ತಾಯಿ, ನೀರಂತಕ್ಕಂಥದ್ದನ್ನು ಎಲ್ಲರಿಗೂ ತಾಯಿ. ನೀರಿದ್ದಲ್ಲೇ ನಾವು ಬದುಕ್ತಾ ಇದ್ದೀವಿ. ಅದು ಮನುಷ್ಯರಿಗಷ್ಟ ನೀರಿಲ್ಲ, ಪ್ರಾಣಿ ಪಕ್ಷಿ ಸಕಲ ಜೀವರಾಶಿಗಳಿಗೂ ಕೂಡ ನೀರ ಮುಖ್ಯ. ಆದ್ದರಿಂದ ಅಂತಹ ನೀರಿನ ಕುಲ ಏನಾದರೂ ನೀವು ಬಲ್ಲಿರ್ಯಾ? ಅದನ್ನೇನಾದ್ರು ನೀವು ತಿಳ್ಕೊಂಡಿದ್ದೀರೇನ? ಎಲ್ಲಿದು ಅದಕ್ಕೂ ಕುಲ ಆಯ್ತನ? ಜಲಕ್ಕೆ ಕುಲ ಆಯ್ತನ? ನಮ್ಮ ಗಾದೆ ಮಾತುಗಳಲ್ಲಿ ಹೇಳ್ತಾರೆ, ಗಂಗವ್ಗೆ ಶೀಲಿಲ್ಲ, ಜಂಗಮಕ್ಕೆ ಕುಲ ಇಲ್ಲ ಅಂತೇಳಿ. ಹಾಗೆ ಈ ನೀರಿನ ಕುಲವನ್ನು ಯಾರು ಬಲ್ಲಿದ್ದಾರೆ? ಅದಕ್ಕೆ ಕುಲ ಅಂತಕ್ಕಂಥದ್ದು ಐತನ? ಇಲ್ಲ. ಆದ್ದರಿಂದ ಅದು ಯಾವುದೇ ಕುಲವನ್ನು ನೋಡುವುದಿಲ್ಲ, ಯಾವುದೇ ಜೀವಿಯನ್ನು ನೋಡುವುದಿಲ್ಲ. ಮನುಷ್ಯ, ಪ್ರಾಣಿ, ಪಕ್ಷಿ, ನರ, ಜಂತು, ಹುಳು, ಕ್ರಿಮಿ, ಕೀಟ ಎಲ್ಲರಿಗೂ ಕೂಡ ಒಂದೇ ತೆರನಾಗಿರ್ತಕ್ಕಂಥದ್ದು ಜಲರಾಶಿ. ಆದ್ದರಿಂದ ನೀವ್ಯಾಕೆ ನಾವ್ಯಾಕೆ ಕುಲ ಕುಲ ಅಂತ ಹೊಡೆದಾಡೋದು ಎನ್ನುವ ಪ್ರಶ್ನೆಯನ್ನು ಕನಕದಾಸರು ಇಲ್ಲಿ ಕೇಳ್ತಾರೆ. ಜಲದ ಬೊಬ್ಬುಳಿಯಂತೆ ಸ್ಥಿರವಲ್ಲವೀ ದೇಹ, ನೀರು ಮ್ಯಾಲಿನ ಗುರುಳಿದ್ದಂಗೆ. ಬೊಬ್ಬುಳಿ ಅಂದ್ರೆ ಗುರುಳೆ, ಅದಕ್ಕೆ ನೀರು ಮ್ಯಾಲಿನ ಗುರುಳಿದ್ದಂಗೆ ಅದನ್ನು ಅರಿತುಕೊಂಡು ಈ ದೇಹ, ಈ ಜೀವದ ನೆಲೆಯನ್ನು ಅರಿತುಕೊಂಡು ಬದುಕು ಮನುಜ ಅಂತಕ್ಕಂಥ ಮಾತನ್ನು ಇಲ್ಲಿ ಕಿವಿ ಮಾತನ್ನು ಕನಕದಾಸರು ಹೇಳಿರ್ತಕ್ಕಂಥದ್ದು. ಮತ್ತು ನಾವೆಲ್ಲ ಇಲ್ಲಿ ಹೇಳ್ತಾರೆ ಮುಂದೆ, ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲ ವೆನುತ ತಿಳಿದು ಸಿರಿ ಕಾಗಿನೆಲೆ ಆದಿಕೇಶವ ರಾಯನ ಚರಣ ಕಮಲವ ಕೀರ್ತಿಸುವವನೇ ಕುಲಜ.
ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವಿವೆನುತ ತಿಳಿದು ಶ್ರೀ ಕಾಗಿನೆಲೆ ಯಾದಿ ಕೇಶವರಾಯನ ಚರಣಕಮಲವ ಕೀರ್ತಿಸುವವನೇ ಕುಲಜ. ಹರಿಯೇ ಸರ್ವೋತ್ತಮ ಅಂದರೆ ಎಲ್ಲರಿಗಿಂತಲೂ ಶ್ರೇಷ್ಠನಾಗಿರ್ತಕ್ಕಂಥವ ಪರಮಸತ್ಯ ಅಂತಂದ್ರೆ ಹರಿ. ಹರಿಯೇ ಸರ್ವೇಶ್ವರ. ಇವತ್ತ ಇಡೀ ಬ್ರಹ್ಮಾಂಡಕ್ಕೆ, ಇಡೀ ವಿಶ್ವ, ಇಡೀ ಸಕಲ ಜೀವರಾಶಿಗಳಿಗೂ ಕೂಡ ಸರ್ವೇಶ್ವರನಾಗಿರ್ತಕ್ಕಂಥವ ಯಾರಪ್ಪ ಅಂತಂದ್ರೆ ಹರಿ. ಈ ಜಗತ್ತು ಅಂತಕ್ಕಂಥದ್ದು ಹರಿಮಯವಾಗಿದೆ. ಅದನ್ನು ತಿಳಿದ ಎಲ್ಲ ಇದು ಭಗವಂತನ ಕೃಪೆ ಅಂತ ತಿಳಿದು ನಾವು ಸೇವಿಸ್ತಕ್ಕಂಥ ಗಾಳಿ, ನೀರು, ಭೂಮಿ, ಆಹಾರಾದಿಗಳು ಭಗವಂತನ ಕೊಡುಗೆ ಅಂತ ತಿಳಿದು, ಇದೆಲ್ಲವೂ ಸೃಷ್ಟಿ ಆ ಪರಮಾತ್ಮನ ಎಂದು ತಿಳಿದು ಆತನನ್ನು ಚರಣ ಕಮಲವನ್ನು ಕೀರ್ತಿಸುವ ಅಂದ್ರೆ ಆರಾಧಿಸುವವ, ಆತನನ್ನು ನೆನೆತಕ್ಕಂಥವ, ಆತನನ್ನು ಧ್ಯಾನಿಸ್ತಕ್ಕಂಥವ, ಆತನಲ್ಲಿ ಸೇರಿಕೊಳ್ಳತಕ್ಕಂಥವ ನಿಜವಾದ ಕುಲಜ, ನಿಜವಾದ ಕುಲಜ ಅಂತಕ್ಕಂಥ ಮಾತನ್ನು ಕನಕದಾಸರು ಇಲ್ಲಿ ಹೇಳಿದ್ದಾರೆ. ತಾತ್ಪರ್ಯವಿಷ್ಟೇ, ಕುಲ ಅಂತಕ್ಕಂಥದ್ದು ಏನ ಯಾರಿಗೂ ಇಲ್ಲ. ಆದರೆ ನಮ್ಮ ಮನಸ್ಸಿನ ಸ್ಥಿಮಿತತೆ ಕಳೆದುಕೊಂಡು ನಾವು ಶ್ರೇಷ್ಠ, ಅಧಮ, ಭೇದ ಭಾವ ಇಂಥ ಮೊದಲಾದ ಮನೋವಿಕಾರಗಳಿಂದ ನಾವು ಇವತ್ತಿನ ದಿನ ನಮ್ಮದು ಆ ಕುಲ, ನಿಮ್ಮದು ಈ ಕುಲ ಅಂತೇಳಿ ಬಡದಾಡ್ತಾ ಇದ್ದೇವೆ. ಎಲ್ಲವೂ ಒಂದೇ ಕುಲ, ಎಲ್ಲವೂ ಒಂದೇ ಜಲ, ಎಲ್ಲವೂ ಒಂದೇ ನೆಲ. ಇದನ್ನು ನಾವು ಅರಿತುಕೊಂಡು ಸಮಾನತೆ, ಸಹಬಾಳ್ವೆ, ಸಹಗುಣಗಳಿಂದ ಬದುಕಿ, ಸಾಮರಸ್ಯದಿಂದ ಬದುಕಿ ಬಾಳಬೇಕೆಂಬುದನ್ನು ಕನಕದಾಸರು ನಮ್ಮೆಲ್ಲರಿಗೂ ಮನವರಿಕೆ ಮಾಡಿದ್ದಾರೆ. ಆದ್ದರಿಂದ ಯಾವುದೇ ರೀತಿ ಜಾತಿ ವ್ಯವಸ್ಥೆಯನ್ನು ಬೆಂಬಲಿಸದೆ ವಸುದೈವಕ ಕುಟುಂಬಕಂ ಎಂಬ ಸಮ್ಯಕ್ ದೃಷ್ಟಿಯಿಂದ, ಸಮ್ಯಕ್ ಭಾವದಿಂದ ನಾವೆಲ್ಲರೂ ಬದುಕಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ಪ್ರಸ್ತುತವೆನಿಸುತ್ತದೆ. ಆದ್ದರಿಂದ ಎಲ್ಲರೂ ಸಹಬಾಳ್ವೆಯಿಂದ ಬಾಳುವುದನ್ನು ಇಲ್ಲಿ ಹೇಳಿದ್ದಾರೆ. ಇಷ್ಟು ಈ ಕೀರ್ತನೆಯ ಒಳಾರ್ಥ. ಧನ್ಯವಾದಗಳು. ನಮಸ್ಕಾರ.